Guys and welcome back to my channel. ಹೇಗಿದ್ದೀರಾ ನೀವೆಲ್ಲ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವ್ಲಾಗಲ್ಲಿ ಡೈಲಿ ವ್ಲಾಗ್ ಇರುತ್ತೆ ನೋಡಿ. ಆಲ್ರೆಡಿ ಸ್ಟಾರ್ಟ್ ಮಾಡ್ಕೊಂಡ್ಲು. ಓಕೆ, ಹಾಂ ನೋಡು, ಸಾಕಾ? ಎಲ್ಲಿ ಕಮ್ಮಿ ಇದೆ? ಜಾಸ್ತಿ ಇದೆಯಲ್ಲ. ಹಾಂ, ಫಸ್ಟಿಂದ ಹಾಕ್ತೀನಿ ನೋಡು.
Hello friends, I hope all do yoga regularly.
ಹಾಂ, ಅವಳಿಗೆ ಜೋರಾಗಿ ಸೌಂಡ್ ಇರಬೇಕಂತೆ, ಯೋಗ ಮಾಡ್ತಾಳಂತ.
If you don't,
ಹಾ ಹಾ ಹಾ.
from today.
Okay guys, ಬನ್ನಿ ಇವತ್ತಿನ ವ್ಲಾಗ್ನ start ಮಾಡೋಣ.
And yoga control our
basically ಎಲ್ಲ ಮಕ್ಕಳು ನಾನು ಸ್ಕೂಲ್ಗೆ ಹೋಗಲ್ಲ ಅಂತ ಅಳ್ತಾರೆ. ಇವಳು ಇವತ್ತು ಬೆಳಗ್ಗೆನೇ ಸ್ಟಾರ್ಟು, ನಾನು ಸ್ಕೂಲ್ಗೆ ಹೋಗಬೇಕು, ನಾನು ಸ್ಕೂಲ್ಗೆ ಹೋಗಬೇಕು, ರೆಡಿ ಮಾಡು ರೆಡಿ ಮಾಡು ಅಂತ ಹೇಳ್ಬಿಟ್ಟು ನೋಡಿ ಯೂನಿಫಾರ್ಮ್ನ ತಂದು ಹಠ ಮಾಡಿ ಕೂತ್ಕೊಂಡಿದ್ಲು. ನಾನು ಹೋಗಬೇಕು ಸ್ಕೂಲಿಗೆ, ನನಗೆ ಯೂನಿಫಾರ್ಮ್ ಹಾಕಿ ಕರ್ಕೊಂಡು ಹೋಗು ಅಂತ. ಬಟ್ ಅವರಿಗೆ ಇವತ್ತಿಂದ ಹಾಲಿಡೇಸ್ ಡಿಕ್ಲೇರ್ ಆಗಿದೆ. ಆ ಮೆಸೇಜು ನಾನು ನೋಡ್ಕೊಂಡಿಲ್ಲ, ನಂಗೆ ಗೊತ್ತೇ ಇಲ್ಲ. ಆಮೇಲೆ ನೋಡಿದ್ರೆ ಹಾಲಿಡೇಸ್ ಇದೆ ಮ್ಯಾಮ್ ಅಂತ ಅಂದರು. ಹಂಗೆ ಅವಳಿಗೆ ತುಂಬ ಇಷ್ಟ ಸ್ಕೂಲ್ಗೆ ಹೋಗೋಕ್ಕೆ, ಬಟ್ ನಮಗೆ ಕಳ್ಸೋಕೆ ಹೆದರಿಕೆ ಅಷ್ಟೇ. ಏನಕ್ಕೆ ಅಂದರೆ ನಿಮ್ಗೆ ಗೊತ್ತಲ್ಲ ರೀಸನ್ನು, ಸಿಕ್ಕಾಪಟ್ಟೆ ಪದೇ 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 ಹುಷಾರು ತಪ್ಪೋದು ಹಂಗೆಲ್ಲ ಆಗ್ತಾಯಿತ್ತಲ್ಲ, ಹಂಗಾಗಿ ಒಂಚೂರು ಸ್ಕೂಲಿಗೆ ಕಳ್ಸೋಕ್ಕೆ ನಮಗೆ ಹೆದರಿಕೆ ಅಷ್ಟೇ. ಬಟ್ ಅವಳಿಗೆ ಸಿಕ್ಕಾಪಟ್ಟೆ ಇಷ್ಟ ಸ್ಕೂಲ್ಗೆ ಹೋಗೋದಕ್ಕೆ. ಎಸ್, ಬ್ರೋಕೊಲಿ ಕಂಪ್ಲೀಟಾಗಿ ಬೆಂದಿದೆ. ತೆಗೆದ್ಬಿಡೋಣ. ಬಿಸಿ ನೀರು ಕೊಟ್ಟಿದ್ದೀವಿ, ಬೋಕಲಿ ಕೊಟ್ಟಿದ್ದೀವಿ ನಮ್ಮ ಪಾಪನಿಗೆ. ಬ್ರೋಕೊಲಿ ಅವಳು ಯಾರಿಗೂ ಕೊಡಲ್ಲ, ಅವಳಿಗೆ ಇಷ್ಟ ಅಲ್ಲ ಬಂಗಾರಿ. ಸ್ಲೋ ಆಗಿ ತಗೋ, ನಾನೇ ಕುಡಿಸ್ಲಾ? ನೀ ಇಟ್ಕೊಂಡು ಕುಡ್ಸ್ಕೊ. ಈಗ ನಾವೆಲ್ಲ ಕಾಫಿ ಹಾಲು ಎಲ್ಲ ಹೆಂಗೆ ಕುಡಿತೀವಲ್ಲ, ಅವಳು ಅದೇ ಥರ ಬಿಸಿನೀರನ್ನ ಹಿಂಗೆ ಕುಡಿತಾ ಇದ್ದಾಳೆ. ಅವಳಿಗೊಂಥರ ಅದು ಕಾಫಿ ಕುಡ್ದಂಗೆ, ಅದಕ್ಕೇ ಈ ಥರ ಹಾಕ್ಬಿಟ್ಟು ಕೊಟ್ಟಿದ್ದೀನಿ ಅಷ್ಟೇ. ಆ್ಯಂಡ್ ಕೇರ್ಫುಲ್ಲಾಗಿ ಇಟ್ಕೋತಾಳೆ, ಆರಾಮ್ಸೆ ಇಟ್ಕೊಂಡು ಈ ಥರ ಕುಡಿತಾಳೆ. ಬಿಸಿನೀರೇ ಕೊಡ್ತೀನಿ ಬೆಳಗ್ಗೆ, ಇವಾಗ ವೆದರ್ ಚೆನ್ನಾಗಿಲ್ಲ ಅದಕ್ಕೋಸ್ಕರ. ನಮ್ಮನೇಲಿ ಇದು ಅಮ್ಮ ಇದ್ದಿದ್ದು ವ್ಲಾಗು. ಅಮ್ಮ ಆ್ಯಕ್ಚುಲಿ ಊರಿಗೆ ಹೋಗಬೇಕಿತ್ತು ಪಕ್ಷಕ್ಕೋಸ್ಕರ. ಅದ್ರ ಹಿಂದಿನ ದಿವಸ ಎಲ್ಲ ಇದ್ದಿದ್ದು ವ್ಲಾಗ್ ಎಲ್ಲನೂ ನಾನು ಅಪ್ಲೋಡ್ ಮಾಡಿದ್ದೀನಿ. ಬೆಳಗ್ಗೆ ತಿಂಡಿಗೆ ಕೇಸರಿ ಬಾತು ಉಪ್ಪಿಟ್ಟು ಮಾಡ್ತಾಯಿದ್ವಿ. ಕೇಸರಿ ಬಾತು ಉಪ್ಪಿಟ್ಟು ಒಳ್ಳೆ ಕಾಂಬಿನೇಷನ್ನು. ನಮ್ಮಮ್ಮ ಉಪ್ಪಿಟ್ಟು ತುಂಬ ಚೆನ್ನಾಗಿ ಮಾಡ್ತಾರೆ ಆ್ಯಕ್ಚುಲಿ. ಹಂಗಾಗಿ ಇವತ್ತು ಸ್ಪೆಷಲಾಗಿ ಕೇಸರಿ ಬಾತು ಉಪ್ಪಿಟ್ಟು ಮಾಡ್ಕೋತಾ ಇದ್ದೀವಿ. ಬರೀ ಉಪ್ಪಿಟ್ಟೆ ತಿನ್ನೋಕ್ಕಾಗಲ್ಲ ಅಲ್ಲ, ಅದೆಷ್ಟೇ ಚೆನ್ನಾಗಿದ್ರೂ ಅಷ್ಟೇ, ಬರೀ ಉಪ್ಪಿಟ್ಟು ಅಷ್ಟೊಂದು ಲೈಕ್ ಆಗಲ್ಲ ನಮ್ಮ ಮನೇಲಿ ಯಾರಿಗೂ ಕೂಡ. ಹಾಗಾಗಿ ಉಪ್ಪಿಟ್ಟು ಮತ್ತು ಕೇಸರಿ ಬಾತು ಜೊತೆಗೆ ಆಗ್ತಿದೆ.
ಇದು ಕ್ರೀಮಿ ಮಖಾನ.
ಅದಾದಮೇಲೆ ಮಖಾನ ಒಂಥರ ಇದು ಲೇಸ್ ಫ್ಲೇವರಲ್ಲಿ ಬರುತ್ತಲ್ಲ, ಕ್ರೀಮಿ ಲೇಸ್ ಬರುತ್ತಲ್ಲ, ಆ ಫ್ಲೇವರ್ದು makhana. It's very very tasty. Somu plate, ನನ್ನ ಪ್ಲೇಟು. ಒಳ್ಳೆ ವೆಜಿಟೇಬಲ್ ಕೇಸರಿ ಬಾತ್, ಥೋ ಸಾರಿ ಉಪ್ಪಿಟ್ಟು <laughs> ಕೇಸರಿ ಬಾತು, ಮನೇಲೇ ಮಾಡಿರುವಂಥ ಅಮಟೆಕಾಯಿ ಉಪ್ಪಿನಕಾಯಿ ಹೇಗಿದೆ ತಿಂದು ನೋಡಬೇಕು. ಕ್ರೀಮಿ ಮಖಾನ ಸಖತ್ತಾಗಲ್ಲ ಅದು ಆ್ಯಕ್ಚುಲಿ.
ಚೆನ್ನಾಗಿದೆ.
ಇವಾಗ ನಮ್ಮದೊಂದು ಸ್ವಲ್ಪ ಶಾಪಿಂಗ್ ಇತ್ತು, ಹಾಗಾಗಿ ಮಾಲ್ ಕಡೆ ನಮ್ಮ ಪಯಣ. ಶಾಪಿಂಗು ರೆಗ್ಯುಲರಾಗಿ ಹೋಗ್ತಾನೆ ಇರ್ತೀವಿ, ಇದೇನು ನಮ್ಮದು ಒಂಥರ ಅಡ್ಡ ಥರ ಅಷ್ಟೇ. ವೀಕ್ಲಿ ಒನ್ಸ್ ಆದರೂ ಹೋಗಲೇಬೇಕಿಲ್ಲ, ಸಮಾಧಾನ ಆಗೋದಿಲ್ಲ. ಸೊ ಇವಾಗ ಹೋಗ್ತಾ ಇದ್ದೀವಿ. ಆ್ಯಂಡ್ ಯಾವುದು ರೀಸೆಂಟ್ ಡೇಸಲ್ಲಿ ಯಾವುದೋ ಒಳ್ಳೆ ಮೂವಿಗಳೂ ನೋಡಲಿಲ್ಲ ನಾನು. ನೆಕ್ಸ್ಟು ಕಾಂತಾರ ಏನಾದ್ರು ರಿಲೀಸ್ ಆದರೆ ಹೋಗಬೇಕು ಅಷ್ಟೇ. ಆ್ಯಂಡ್ ಹೈಪ್ ಜಾಸ್ತಿ ಇದೆ, ಗೊತ್ತಿಲ್ಲ ಏನು ಕತೆ ಆಗುತ್ತೆ ಅಂತ ಹೇಳ್ಬಿಟ್ಟು, ಬಟ್ ನೋಡಬೇಕಾದ್ರೆ ಕಾಂತಾರಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಆ್ಯಂಡ್ ನೆಟ್ಫ್ಲಿಕ್ಸಲ್ಲಿ ನರಸಿಂಹ ಮೂವಿ ಬಂದಿದೆ, ಯಾರೆಲ್ಲ ನೋಡಿಲ್ಲ ದಯವಿಟ್ಟು ಆ ಮೂವಿನ ನೋಡಿ, ತುಂಬ ಚೆನ್ನಾಗಿದೆ. ಅಂದರೆ ವಿಷ್ಣು ದೇವ್ರ ಬಗ್ಗೆ ಎಷ್ಟು ಚೆನ್ನಾಗಿ ಅದರಲ್ಲಿ ನಿಮ್ಗೆ ಅರ್ಥ ಆಗೋ ಥರ ಇದೆ ಆ ಮೂವಿ, ನರಸಿಂಹ ಮೂವಿ ತುಂಬ ತುಂಬ ಚೆನ್ನಾಗಿದೆ. ನೀವು ಅದನ್ನು ನೋಡಿ, ನೆಟ್ಫ್ಲಿಕ್ಸಲ್ಲಿ ಬಂದಿದೆ. ಆ್ಯಂಡ್ ಅದು ಇವಾಗ ಟಾಪ್ 1ಲ್ಲಿದೆ. ಆ್ಯಕ್ಚುಲಿ ಕರೆಕ್ಟಾಗಿ ಪ್ರಮೋಷನ್ ಆಗಿಲ್ಲ ಅದು, ಇಲ್ಲಾಂದರೆ ನಮಗೂ ಅಷ್ಟೇ ಗೊತ್ತೇ ಇಲ್ಲ ಅದು ಥಿಯೇಟರಿಗೆ ಬಂದಿರೋದೇ ನಮಗೆ ಗೊತ್ತಿಲ್ಲ, ಯಾವತ್ತೋ ಒಂದಿನ ನೋಡಿರೋದು ಅಷ್ಟೇ. ಆಮೇಲೆ ನೋಡಿದ್ರೆ ಅದು ಡೈರೆಕ್ಟಾಗಿ ನೆಟ್ಫ್ಲಿಕ್ಸಿಗೆ ಹಾಕಿದ್ದಾರೆ. ಆ್ಯಕ್ಚುಲಿ ಅದನ್ನು ದೊಡ್ಡ ಸ್ಕ್ರೀನಲ್ಲಿ ನೋಡೋದಕ್ಕೆ ತುಂಬ ಚೆನ್ನಾಗಿದೆ ಮೂವಿ, ಮಕ್ಕಳಿಗೂ ತೋರಿಸ್ಬೋದು, ಒಳ್ಳೆ ನಾಲೆಜಬಲ್ ಮೂವಿ ಅಂತ ಹೇಳ್ಬೋದು ನಿಜವಾಗ್ಲೂ, ಅಷ್ಟು ಚೆನ್ನಾಗಿದೆ. ನಾವು ಆಲ್ಮೋಸ್ಟ್ ಸೋಮು ಅಂತೂ ಅದನ್ನು ರಿಪೀಟ್ ರಿಪೀಟ್ ಹಾಕ್ಕೊಂಡು ನೋಡ್ತಾ ಇರ್ತಾರೆ ಆ ಮೂವಿನ. It's very nice. And ಮಾಲಲ್ಲಿ ಇವಾಗ ಹೊಸದಾಗಿ ಕ್ಯಾಲಿಫೋರ್ನಿಯಾ ಬರಿಟೋ ಓಪನ್ ಮಾಡಿದ್ದಾರೆ, ಇಷ್ಟು ದಿನ ಇರಲಿಲ್ಲ, ಅದು ಯಾಕೋ ಇವಾಗ ಓಪನ್ ಮಾಡಿದ್ದಾರೆ. ಆ್ಯಂಡ್ ಎಲ್ಲ ಇಲ್ಲೇ ತುಂಬ್ಕೊಂಡಿರ್ತಾರೆ ಜನ. ನಾವು ಅವತ್ತು ಹೋಗಿದ್ದು ವೀಕ್ ಡೇಸು, ಸ್ಪೆಷಲಿ ಸಂಜೆ ಟೈಮ್ ಅಲ್ವಾ, ಹಾಗಾಗಿ ಏನು ಅಷ್ಟೊಂದು ಜನ ಇರಲಿಲ್ಲ. ಬಟ್ ಸಂಡೇ ಸ್ಯಾಟರ್ಡೇಸ್ ಅಂತೂ ಈ ಮಾಲಲ್ಲಿ ಸಿಕ್ಕಾಪಟ್ಟೆ ಜನ ಇರ್ತಾರೆ. ಅಲ್ಲಿ ಹೋಗಿ ಫಸ್ಟು ತಿನ್ಕೊಂಬಿಡ್ಬೇಕು, ಏನಾದರೂ ಹೊಟ್ಟೆಗೆ ತಿನ್ಕೊಂಡ್ರೆ ಆಮೇಲೆ ಒಂಚೂರು ಎನರ್ಜಿ ಬರುತ್ತೆ ಓಡಾಡೋಕ್ಕೆ, ಶಾಪಿಂಗ್ ಮಾಡೋಕ್ಕೆ, ಅದಕ್ಕೆಲ್ಲ ಆಮೇಲೆ ಒಂಚೂರು ಎನರ್ಜಿ ಇರುತ್ತೆ. ಹಾಗಾಗಿ ಬಂದಿರೋದು ನಾವಿಲ್ಲಿಗೆ. ನಾನು ಒಂದಿಷ್ಟು ಬಟ್ಟೆಗಳೆಲ್ಲ ತೊಗೋಬೇಕಿತ್ತು, ಹಾಗಾಗಿ ಬಂದ್ವಿ. ನೋಡೋಣ ಏನೇನೆಲ್ಲ ಶಾಪ್ ಮಾಡೋದಂತ. ಅದಕ್ಕಿಂತ ಮುಂಚೆ ಅಮ್ಮಂಗೆ ಒಂದು ಚಪ್ಪಲ್ ತೊಗೋಬೇಕಿತ್ತು, ಯಾಕೆಂದರೆ ಅವ್ರು ಊರಿಗೆ ಹೋಗ್ತಾಯಿದ್ದಾರೆ, ಅವ್ರ ಹತ್ರ ಇರೋದೆಲ್ಲ ಮುಂಚೆನೂ ಅಮ್ಮಂಗೆ ಸ್ವಲ್ಪ ಬ್ರ್ಯಾಂಡೆಡೇ ತಕ್ಕೊಡೋದು, ಯಾಕಂದರೆ ರಫ್ ಯೂಸ್ ಮಾಡ್ತಾರಲ್ವ ಜಾಸ್ತಿ. ಸೊ ನಮ್ಮ ಥರ ಎಲ್ಲ ಹಿಂಗೆ ಫ್ಯಾನ್ಸಿ ಹಾಗೆಲ್ಲ ತಕ್ಕೊಟ್ರೆ ನಮ್ಮ ಅಮ್ಮಂಗೆ ಬಾಳಿಕೆ ಬರಲ್ಲ. ಹಾಗಾಗಿ ಸೋಮು ಯಾವಾಗಲೂ ಪ್ರಿಫರ್ ಮಾಡೋದೇ ಒಂದು ಸ್ವಲ್ಪ ಬಾಟಾ ಅಥವಾ ಇನ್ನೊಂಚೂರು ಯಾವ್ದಾದ್ರು ಕಾಸ್ಟ್ಲಿದು ಅಲನ್ಸೋಲಿದ್ದು ಆ ಥರದ್ದು ಯಾವುದಾದ್ರು ಇದ್ದರೆ ನೋಡ್ತಾರೆ, ರಫ್ ಯೂಸ್ ಮಾಡ್ತಾರಲ್ಲ ಅಂತ ಹೇಳಿಬಿಟ್ಟು. ಇವಾಗ ನೋಡಿದ ಚಪ್ಪಲ್ ಬಂದು 2500 ರುಪೀಸ್ ಇತ್ತದು. ತುಂಬಾ ತುಂಬ ಚೆನ್ನಾಗಿತ್ತು. ಬಟ್ ನಮ್ಮ ಅಮ್ಮಂಗೆ ಅದು ಪ್ಯಾಟರ್ನ್ ಇಷ್ಟ ಆಗಿಲ್ಲ ವೀಡಿಯೋ ಕಾಲ್ ಮಾಡಿದಾಗ. ಆ್ಯಂಡ್ then ಮ್ಯಾಕ್ಸಿಗೆ ಬಂದ್ವಿ. ಮ್ಯಾಕ್ಸಲ್ಲಿ ನಾನು ಬಟ್ಟೆಗಳನ್ನ ನೋಡ್ತಾಯಿದ್ದೆ, ಅದ್ರ ಜೊತೆ ಪಾಪುಗೆ ಏನಾದ್ರು ಸಿಗತ್ತಾ ಅಂತ ನೋಡ್ತಾಯಿದ್ದೆ. ಏನು ಅಂಥದ್ದು ಏನು ಅಂತ ಕಲೆಕ್ಷನ್ಸು ಏನಿರಲಿಲ್ಲ, ಸುಮ್ಮನೆ ಬಂದೆ ಒಟ್ಟಿನಲ್ಲಿ. ಮ್ಯಾಕ್ಸಲ್ಲಿ ಬಟ್ಟೆಗಳು ತುಂಬ ಚೆನ್ನಾಗಿರುತ್ತೆ, ಅದರಲ್ಲಿ ಎರಡು ಮಾತಿಲ್ಲ. ಎಲ್ಲ ಸೀಸನಲ್ಲೂ ಒಂದೇ ಥರ ಏನು ಹಾಕಲ್ಲ ಅವರೆಲ್ಲ, ಡಿಫ್ರೆಂಟ್ ಡಿಫ್ರೆಂಟಾಗಿ ಹಾಕ್ತಾಯಿರ್ತಾರೆ, ಚೆನ್ನಾಗಿರುತ್ತೆ ಮ್ಯಾಕ್ಸಲ್ಲಿ. ಆದರೆ ಈ ನಡುವೆ ಏನು ಮಾಡ್ಕೊಂಬಿಟ್ಟಿದ್ದಾರೆ ಅಂದರೆ ಈ ಫ್ಲೋರಲ್ ಡ್ರೆಸ್ಗಳು ಸಿಕ್ಕಾಪಟ್ಟೆ ಜಾಸ್ತಿ ಮಾಡಿದ್ದಾರೆ. ಅವ್ರು ಮುಂಚೆಯಿಂದನೂ ಸ್ವಲ್ಪ ಫ್ಲೋರಲ್ ಡ್ರೆಸ್ಸೇ ಜಾಸ್ತಿ, ಬಟ್ ಈ ನಡುವೆ ಅಂತೂ ತುಂಬ ಇದಾಗೋಗಿದೆ ಫ್ಲೋರಲ್ ಡ್ರೆಸ್ಗಳು. ಆಮೇಲೆ ನಾನು ಇನ್ನರ್ಸ್ ಎಲ್ಲ ತೊಗೋಬೇಕಿತ್ತು, ಸುಮಾರು ತೊಗೊಂಡಿದ್ದೀನಿ. ಇವಾಗ ಮತ್ತೆ ವಾಪಸ್ ಎಲ್ಲ ಮುಗಿಸ್ಕೊಂಡು ಮನೆ ಕಡೆ ಹೋಗಬೇಕು ಅಷ್ಟೆ. ಅಲ್ಲೇ ಇಲ್ಲೂ ಒಂದು ಚಪ್ಪಲ್ ನೋಡಿದ್ವಿ, ಚೆನ್ನಾಗಿತ್ತು, ಅಲ್ಲೂ ಒಂದು ತೊಗೊಂಡ್ವಿ ಅಮ್ಮಂಗೋಸ್ಕರ. ಒಂದು ರಫ್ ಯೂಸ್ಗಿರಲಿ, ಇನ್ನೊಂದು ಆಚೆಗಡೆ ಎಲ್ಲಾದರೂ ಹೋಗ್ಬೇಕಾರೆ ಬೇಕಾಗತ್ತಲ್ಲ, ಹಾಗಾಗಿ ಅಲ್ಲೊಂದು ತೊಗೊಂಡ್ವಿ. ಮತ್ತು ಇಲ್ಲೊಂದು ಕೊರಿಯನ್ ಸ್ಟೋರ್ ಓಪನ್ ಆಗಿದೆ. ಇಲ್ಲೆಲ್ಲ ಮಕ್ಳುಗಳ್ಗೆ ಆಟ ಆಡೋದಕ್ಕೆ ಐಟಮ್ಸ್ಗಳು ಎಲ್ಲ ಸಿಕ್ಕಾಪಟ್ಟೆ ಚೆನ್ನಾಗಿರೋ ಕ್ಯೂಟ್ ಐಟಮ್ಸ್ಗಳಿದೆ ಮಾತ್ರ. ನಾವು ಇಲ್ಲಿ ಒಂದು ವಾಟರ್ ಬಾಟಲ್ಲು, ಒಂದು ಪಾಪುಗೆ ಒಂದೆರಡು ಟಾಯ್ ತೊಗೊಂಡ್ವಿ. ಅದಷ್ಟಕ್ಕೇ 2500 ರೂಪಾಯಿ ಬಿಲ್ ಮಾಡಿದ್ರು, ಅಂದರೆ GST, SGST. ಅದಾದಮೇಲೆ ಮತ್ತು ಈ ಟಾಯ್ಸ್ಗಳೇನಿದೆಯಲ್ಲ ಇದೆಲ್ಲ ಸಿಕ್ಕಾಪಟ್ಟೆ ಕಾಸ್ಟ್ಲಿ.
ಅವಳದೊಂದು ವಾಟರ್ ಬಾಟಲ್ ತೊಗೊಂಡ್ವಿ, ಅದಕ್ಕೆ 1200 ಆಯಿತು.
ಚೆನ್ನಾಗಿದೆ, ಬಟ್ ಕಾಸ್ಟ್ ಜಾಸ್ತಿ ಇದೆ. ಏನೋ ನಮ್ಗೆ ಅವತ್ತಂತೂ ಟೈಮ್ ಆಗಿತ್ತು, ಸಂಜೆ ಆಗಿತ್ತಲ್ವ, ಸೋಮುಗೆ 9 o'clock meeting attend ಆಗಬೇಕಿತ್ತು. ಪಟ್ಟಂತ ಬಂದು ಹೋದ್ವಿ ವಾಪಸ್ಸು. ನನಗಂತೂ ಇಲ್ಲಿ ಸಿಕ್ಕಾಪಟ್ಟೆ ಅಬ್ಸೆಸ್ಡ್ ಆಗಿಬಿಟ್ಟೆ ಇಲ್ಲಿ ಬಂದು ನೋಡಿದ ತಕ್ಷಣ. ಒಂಥರ ಚೆನ್ನಾಗಿದೆ ಎಲ್ಲ, ಈ ಥರ ಲ್ಯಾಂಪ್ ಇದೆಲ್ಲ ಲೈಟ್ಸ್ಗಳು ನೈಟ್ಗೆ ತುಂಬ ಚೆನ್ನಾಗಿರುತ್ತೆ, ಒಂಥರ ಚೆಂದ ಇತ್ತು. ತೊಗೊಂಡ್ವಿ, ಒಂದು 3 ಐಟಮ್ ತೊಗೊಂಡಿದ್ದು ಅಷ್ಟೇ. 3 ಐಟಮಿಗೆ 2500 ಬಿಲ್ ಆಯಿತು. ಏನೋ ನನ್ನ ಮಗಳಿಗೆ ಏನೋ ಹೊರಗಡೆ ನಾವು ಬಂದರೆ ಏನಾದ್ರು ತೊಗೊಂಡು ಹೋಗದೆ ನಮಗೆ ಸಮಾಧಾನನೇ ಆಗಲ್ಲ. ನನಗಾಗಲಿ ಸೋಮುಗಾಗಲಿ ಈ ಥರ ಏನಾದ್ರು ಬಂದರೆ ಆಚೆ ಕಡೆಯಿಂದ ಅವಳಿಗೆ ಏನಾದ್ರು ತೊಗೊಂಡೋಗ್ಬೇಕು. ನಮ್ಮಮ್ಮ ಹೇಳ್ತಾರೆ ಚಾಕ್ಲೇಟ್ ಏನಾದ್ರು ಇಟ್ಕೊಂಬರ್ರಿ, ಏನಕ್ಕೆ ಯಾವಾಗಲೂ ಆಟ ಸಾಮಾನುಗಳು ಇಟ್ಕೊಂಬರ್ತೀರಾ ಅಂತಾರೆ. ಬಟ್ ಎಷ್ಟು ಅವಾಯ್ಡ್ ಮಾಡ್ತೀವೋ ಅಷ್ಟು ಒಳ್ಳೇದಲ್ವಾ ಚಾಕ್ಲೇಟ್ಸ್ ಎಲ್ಲ. ಹಾಗಾಗಿ ಸುಮ್ಮನೆ ಅದನ್ನೆಲ್ಲ ಯಾಕೆ ಅಂದ್ಬಿಟ್ಟು ಈ ಥರದ್ದೇನಾದ್ರು ಆಟ ಸಾಮಾನು ತೊಗೊಂಡೋಗ್ತೀವಿ, ಅದನ್ನು ಮರೀಲಿ ಅವಳು ಅಂತ. ಬಟ್ ಅವಳು ಹೋದ ತಕ್ಷಣ ಕೇಳೋದೇ ಏನು ತಂದಿದ್ದೀರಾ ತಿನ್ನೋಕ್ಕೆ ಚಾಕ್ಲೇಟ್ ಅದು ಇದು ಅಂತಾಳೆ. ಅದು ನಮ್ಮಮ್ಮ ಚೆನ್ನಾಗಿ ಅಭ್ಯಾಸ ಮಾಡಿಸಿದ್ದಾರೆ, ಅಂಗಡಿಗೆ ಹೋಗಿ ಬಂದ ತಕ್ಷಣ ಏನಾದ್ರು ಒಂದು ಕೊಡೋದು ಅವಳಿಗೆ ಚಾಕ್ಲೇಟು ಅಂಥದ್ದೆಲ್ಲ.
ಸೋಮು ಪ್ರಿಫರ್ ಮಾಡಲ್ಲ ಜಾಸ್ತಿ, ಬೇಡ ಚಾಕ್ಲೇಟ್ಸ್ ಎಲ್ಲ ಕೊಡಬೇಡ ಅವಳಿಗೆ ಅಂತ ಹೇಳ್ತಾ ಇರ್ತಾರಷ್ಟೇ. <laughs> ಈ ಸ್ಟೋರು ವಿಸಿಟ್ ಮಾಡಿಲ್ಲನೇ ಮಾಡಿ, ತುಂಬ ಚೆನ್ನಾಗಿದೆ. ಅಂದರೆ ಎಲ್ಲ ಒಂಥರ ಯೂನಿಕ್ ಅನಿಸುತ್ತೆ ನಮಗೆ, ಬೇರೆ ಎಲ್ಲೂ ಸಿಗೋದಿಲ್ಲ.
ಹಾಂ, ಕ್ಯಾಟ್ ನಿಂಗೆ ಇಷ್ಟನಾ ಕ್ಯಾಟ್? ಆನ್ ಮಾಡ್ಬೇಕನ್ಸುತ್ತಲ್ಲ.
How is it ಪಾಪ? ಚೆನ್ನಾಗಿದ್ಯಾ?
ಇಟ್ಟಿರ್ತೀನಿ, ಟ್ರೈ ಮಾಡಲಿ ಆನ್ ಮಾಡಿ.
ಸೇ Thanks to ಪಾಪ.
Thank you.
ಅವಳು ಹೇಳ್ತಾಳೆ ಸೇ thanks.
ಹಾಗೆ ಕೊಡು ಪಪ್ಪಂಗೆ ಹೊಡೋಗಿ.
ಅದು ಹೆಂಗ್ ಗೊತ್ತಾ, say thanks, thank you,
ಚಿನ್ನ thanks ಹೇಳಿ ಹಗ್ ಕೊಟ್ಬಿಟ್ಟು ಬಾರಪ್ಪ. Thanks ಹೇಳ್ಬಿಟ್ಟು ಹಗ್ ಕೊಟ್ಬಿಟ್ಟು ಬಾ ಹೋಗು. ಆಯಿತು, ಚೆನ್ನಾಗಿದೆ. ಹಾಂ, ಪಪ್ಪಂಗೆ ಒಂದು thanks ಹೇಳಿ ಹಗ್ ಕೊಡು ಹೋಗು. Thank you papa.
Papa, thank you, Papa.
welcome. ಆಯ್ತು. ಏನು ಕೈಯಲ್ಲಿ ಹಿಡ್ಕೊಂಡಿರೋದು? ಆರೆಂಜ್. ಹಾಂ ಸರಿ ಆಯ್ತು. ಹಂಗೆ ಪಾಪ ಇಲ್ಲಿ ಹಿಂಗೆ ಇಟ್ಟಿರು, ಆನ್ ಮಾಡಿ ಇಟ್ಟಿರು ಅಷ್ಟೇ. ಇಲ್ಲಿ ಆನ್ ಮಾಡಿ ಇಟ್ಟಿರು, ಹಿಂಗಿಡು ಇಲ್ಲಿ. ಓಕೆ, ಮುಟ್ಟಿ ಇವಾಗ ಟಚ್ ಮಾಡಿ ಹಿಂಗೆ. ಹಾಂ
ನೋಡಲ್ಲಿ ಎಷ್ಟು ಚೆನ್ನಾಗಿ ಮಾಡ್ತಾಳೆ. ಹಾಂ, ಬೌ ಬೌ.
Kiki Bobo.
ಹಾಂ, ಸು ಸು ಸು, ತಲೆ ಮೇಲೆ ಎತ್ತಬೇಕು, ತಲೆ ಮೇಲೆ ಎತ್ತು. ಹಾಂ, ಬಟರ್ಫ್ಲೈ ಬಟರ್ಫ್ಲೈ ಬಟರ್ಫ್ಲೈ, ಬೇಗ ಬೇಗ ಬಟರ್ಫ್ಲೈ.
ಆಯ್ತು,
ಹಾಂ ಹಾಂ, ಬಟರ್ಫ್ಲೈ. ಹಾಂ ಹಾಂ ಹಾಂ, ಕರೆಕ್ಟಾಗಿ ಮಾಡಬೇಕು, ಕರೆಕ್ಟಾಗೆ ಬಟರ್ಫ್ಲೈ ಮಾಡು. ಹಾಂ ಹಾಂ
ಮಾಡ್ತಾಳೆ, ಸೈಲೆಂಟಾಗಿರು.
ಹ್ಞೂ ಹ್ಞೂ.
ಹೆಂಗ್ ಮಾಡ್ತಾಳಲ್ಲ ಇವಳೆಲ್ಲ ಯೋಗ.
ಏ, ರಾತ್ರಿ ಶೇಖರ ನಗ್ತವ್ರೆ, ಅಪ್ಪ ಇದೆಲ್ಲ ಮಾಡುತ್ತಾ ಅಂತ.
ಶೇಖರ್
ಅಯ್ಯ, ಓಡ್ಬಾ ಓಡ್ಬಾ, ಬೇಗ ಪಾಪ, ಹೊರ್ಟೋಗ್ಬಿಡುತ್ತೆ, ಬೇಗ ಬಾ.
ಕೂತ್ಕೊಳ್ಳೆ.
ಹ್ಞೂ ಹ್ಞೂ ಹಾಂ ಹಾಂ, ಕೌ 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 ಬಂತು, ಕೌ ಕೌ ಚಿನ್ನು.
ಮಾಡಿಲ್ಲ.
ಹ್ಞೂ ಕೌ. ಹ್ಞೂ ಕೌ. ಹ್ಞೂ ಕೌ. ಹ್ಞೂ
ಸೈಲೆಂಟಾಗಿ ಮಾಡ್ಬೇಕಲ್ಲ ನೋಡಿ ಪಾಪ ಹೆಂಗ್ ಮಾಡ್ತೈತೆ ನೋಡಲ್ಲಿ.
ಕ್ಯಾಟ್ ಕ್ಯಾಟ್. ಥೂ, ಹಿಂಗೆ ಕ್ಯಾಟ್ ಮಾಡ್ತಾ ಇದ್ದಾಳೆ ನೋಡಲ್ಲ ಅವಳು. ಹ್ಞೂ, ಏ, ಸ್ಟ್ರೈಟಾಗಿ ಮಲ್ಕೋ, ಕೂತ್ಕೋ.
ಹ್ಞೂ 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 ಈಗ ಸ್ಮೇಲ್ ಬರುತ್ತೆ.
ಇನ್ನೂ ಇದೆ.
ಇನ್ನೂ ಇದೆ, ಸುಮಾರಿದೆ. ನೋಡು, ಆ ಗೊಂಬೆ ಇತ್ಲಾಗಿತ್ತು ಮಾಡು.
ಮಾಡಿ ಪಾಪ ಕರೆಕ್ಟಾಗೆ.
ಹಾಂ ಹಾಂ ಕ್ಯಾಟ್ ಕ್ಯಾಟು ಕ್ಯಾಟ್ ಆಯ್ತಾ?
ಆಫ್ ಮಾಡಿ ಓಡ್ ಬಂದ್ಬಿಡ್ತು.
ಹ್ಞೂ ಹ್ಞೂ ಸರಿ ಸರಿ ಸರಿ. ಹಂಗೆಲ್ಲ ಮಾಡಬಾರ್ದು. ಸರಿ.
ಪಾಪು ಕರೆಕ್ಟಾಗಿ ಮಾಡಬೇಕು.
ಹಾಂ, ಕೋಬ್ರಾ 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 ಬಂತು. ಕೋಬ್ರಾ, ಬೇಗ ಬೇಗ ಕೋಬ್ರಾ. ಕಾಲು ಸ್ಟ್ರೈಟು, ಕಾಲು ಸ್ಟ್ರೈಟು.
ಹಿಂದೆ.
ಹ್ಞೂ ಹ್ಞೂ ಕೋಬ್ರಾ. ಹ್ಞೂ ಕೋಬ್ರಾ ಕೋಬ್ರಾ ಆಯ್ತಾ? ಹ್ಞೂ ಕತ್ತಿತ್ತು ಮೇಲೆ ಎತ್ತು. ಹ್ಞೂ ಕೋಬ್ರಾ. ಹ್ಞೂ ಹ್ಞೂ ಕೋಬ್ರಾ ಆಯ್ತಾ? ಹ್ಞೂ ಸರಿ ಸರಿ ಸರಿ. ಅವಳು ಎದ್ದಿಲ್ಲ ಇನ್ನ. ಹ್ಞೂ ಇದು ನಿಧಾನಕ್ಕೆ, ನಗಂಗಿಲ್ಲ. ಹ್ಞೂ ಈಗ ಈಗ ನೋಡು. ಹ್ಞೂ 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 ಇದು ಕಷ್ಟ. ಇದು ಬ್ಯಾಲೆನ್ಸ್ ಇತ್ತಲ್ಲ, ಇದೊಂದು ಕಷ್ಟ ಮತ್ತು ಇದೊಂದು ಕಷ್ಟ.
ಇನ್ನ ಪುಟ್ಟವಳಲ್ಲ ಅವಳು.
ಹಾಂ, wiper wiper wiper.
ಹಾಂ,
ಹ್ಞೂ
ವಾರಿಯರ್ ಪೋಸು.
ಸ್ಟ್ರೈಟ್ ಸ್ಟ್ರೈಟ್ ಸ್ಟ್ರೈಟ್. ಹ್ಞೂ ಎತ್ತರ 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 ಎತ್ತರ.
ಕಾಲಿಂದ
ಕಾಲು ಮುಂದಕ್ಕೆ ಹೋಗ್ಬೇಕು. ಕಾಲು ಕಾಲು ಇನ್ನು ಮುಂದೆ. ಹ್ಞೂ ಕಾಲಿನ. ಹ್ಞೂ ಜಾಣ.
ಹಂಗೆ.
Very good very good very good very good. ಹ್ಞೂ ಈಗ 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 ಟ್ರೀ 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 ಕಷ್ಟ ಕಷ್ಟ. ಟ್ರೀ ಕಷ್ಟ. ಟ್ರೀ ಕಷ್ಟ. ಟ್ರೀ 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 ಟ್ರೀ. ಅಲ್ಲಿ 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 ಮಾಡಬೇಕು. ಇಲ್ಲಿ ಸಪೋರ್ಟಿಗೆ ಬರ್ಬೇಕು ಅವಳೆ.
ಸಪೋರ್ಟಿಗೆ. ಹಂಗೆ ಹಂಗೆ ಹಂಗೆ.
ಟ್ರೀ ಕಷ್ಟ. ಹಾಂ, ಟ್ರೀ ಕಷ್ಟ ಪಾಪ. ಅದಕ್ಕೆ ಎರಡು ತಪ್ಪು ಮಾಡ್ತಾಳೆ ಅಷ್ಟೇ, ಬ್ಯಾಲೆನ್ಸ್ ಸಿಕ್ಕದೆ ಇನ್ನೆಲ್ಲ ಮಾಡ್ತಾಳೆ.
ಹಾಂ, ವೆರಿ ಗುಡ್.
ಹಾಂ, ಇಲ್ಲಿ ಟ್ರಯಾಂಗಲ್ ಟ್ರಯಾಂಗಲ್ ಟ್ರಯಾಂಗಲ್.
ನೆಕ್ಸ್ಟ್.
ಹಾಂ ಹ್ಞೂ ಹ್ಞೂ ಹಾಂ ಟ್ರಯಾಂಗಲ್. ಹಾಂ ಹಾಂ ಸ್ಟ್ರೈಟು ಸ್ಟ್ರೈಟು. ಹ್ಞೂ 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 ಪಪ್ಪ ನೋಡ್ತಾ ಇದ್ದೀನಿ, ನೋಡ್ತಾ ಇದ್ದೀನಿ.
ಪಾಪ ಅಲ್ಲಿ ನೋಡಿ, ಪಾಪ ಅಲ್ಲಿ ನೋಡಿ.
ಪಪ್ಪ ಇಲ್ಲಿ ನೋಡಿ.
ನೆನ್ನೆ ನೋಡ್ತಿದ್ದೆ.
ಹ್ಞೂ ಎಷ್ಟು ಚೆನ್ನಾಗಿ ಕಲ್ತ್ಕೊಬಿಟ್ಟು ಗೊತ್ತಾ ಒಂದೇ ದಿನಕ್ಕೆ. ಹ್ಞೂ ಹ್ಞೂ ಬಗ್ಗು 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 ಬಗ್ಗು. ಚೇರ್.
ಅವ್ರು ಕ್ಯಾಮ್ರಾ ಆ್ಯಂಗಲ್ ಚೇಂಜ್ ಮಾಡ್ತವ್ರೆ.
ಹಾಂ,
ಇವಳು ಅದು ಹೆಂಗೆ ತಿರುಗ್ತೈತೆ ಹಂಗೆ ಅವಳು ತಿರುಗ್ತಾವಳೆ.
ಅಯ್ಯಯ್ಯ, ಸರಿ ಮತ್ತೆ. ಅಯ್ಯಯ್ಯ.
ಕೆಳಗಡೆ ಹೋಗುವ, ಕೆಳಗೆ ಹೋಗಮ್ಮ. ಇನ್ನೊಂದು ಯಾವ್ದೋ. ಅಮ್ಮ ಇನ್ನೇನು ಊರಿಗೆ ಹೊರಟಿದ್ರು. ಅವ್ರಿಗೋಸ್ಕರ ಸೋಮು ಒಂದು ಹೊಸ ಫೋನ್ ಆರ್ಡ್ರ್ ಮಾಡಿದರು. ಯಾಕೆಂದರೆ ನನ್ನ ಮಗಳು ಅದನ್ನು ಬೀಳಿಸಿ ಬೀಳಿಸಿ ಒಂದು ಸ್ವಲ್ಪ ಸ್ಕ್ರ್ಯಾಚ್ ಮಾಡಿದ್ಲು ನಮ್ಮ ಅಮ್ಮನ ಫೋನು. ಅದೇನು ಆಗಿರಲಿಲ್ಲ, ಆದರೆ ಒಂಚೂರು ಸ್ಕ್ರ್ಯಾಚ್ ಆದಂಗೆ ಆಗಿತ್ತಲ್ಲ, ಹಾಗಾಗಿ ಬೇಡ ಹೊಸದು ಕೊಡಿಸ್ಬಿಡೋಣ ಅಂತ ಹೇಳಿ ಅಮ್ಮಂಗೆ ಹೊಸ ಫೋನ್ ಆರ್ಡ್ರ್ ಮಾಡಿದರು. ಅದು ಬಂತು. ಅದು ಬಂದಮೇಲೆ ಊರಿಗೆ ತೊಗೊಂಡು ಹೋಗೋಕ್ಕೆ ರೆಡಿ ಆದ್ರಮ್ಮ.
Samsung Galaxy M16 5G.
ಹ್ಞೂ
Open ಮಾಡಲಾ?
ಹ್ಞೂ ಮಾಡಿ. ಅಮ್ಮನ ಹತ್ರನೇ ಮಾಡಿಸ್ಬೇಕು ತಾನೆ.
ಮಾಡ್ತಿಲ್ಲ ಅಮ್ಮ.
<laughs>
ಐಫೋನ್ಗೂ ಈ ಥರ ಕೊಡಲ್ವಲ್ಲ ಗುರು?
ಏಯ್, ಐಫೋನ್ಗೂ ಇನ್ನೇನು ಚೆನ್ನಾಗಿ ಕೊಡ್ತಾರೆ ಸುಮ್ಮನೆ.
ಈ ಥರ ಕವರೆಲ್ಲ ಕೊಟ್ಟಲ್ಲ.
ಕೊಡ್ತಾರಲ್ಲ, ಯಾಕೆ ಕೊಡಲ್ಲ?
ಹೌದಾ?
ಹ್ಞೂ, ಇರುತ್ತೆ ಮೇಲೆ. ಅಂದರೆ ಹಿಂದೆ ಎಲ್ಲ ಪ್ಯಾಕ್ ಆಗಿರಲ್ಲ, ಫ್ರಂಟಲ್ಲಿರುತ್ತೆ ಅಷ್ಟೆ. ಹ್ಞೂ, ಚೆನ್ನಾಗಿದೆ.
ಹ್ಞೂ.
ಹ್ಞೂ.
ಓ, ಚೆನ್ನಾಯ್ತಲ್ಲ.
ಹೌದು.
ಚಾರ್ಜರ್ ಎಲ್ಲ ಇಲ್ಲ.
ಚಾರ್ಜರ್ ಇರಲ್ವಾ? ಎಲ್ಲಿ ಅದು ಓಪನ್ ಮಾಡಿ. ನೀವು ಅದ್ರಲ್ಲಿ ನೋಡಲಿಲ್ವಾ?
ಇಲ್ಲಿ ಇದೆ ಅನ್ಸುತ್ತೆ ಚಾರ್ಜರ್ ಇದ್ರೊಳಗಡೆ.
ಇರಲ್ಲ.
ಐತೆ.
ಓ, ಅಡಾಪ್ಟ್ರ್ ಹಾಕೋಬೇಕು.
ಹ್ಞೂ, ಇವಾಗೆಲ್ಲ ಆಲ್ಮೋಸ್ಟ್ ಎಲ್ಲ ಅದೇ ಥರ ಮಾಡ್ತಾವ್ರೆ, ಐಫೋನ್ ಮಾಡ್ದಂಗೆ. Type C.
Type ಸಿನಾ?
So ಏನು ಪ್ರಾಬ್ಲಮ್ ಇಲ್ಲ. ಸಿಮ್ ಕಾರ್ಡ್ ಇನ್ಸರ್ಟ್ ಮಾಡಿ ಆನ್ ಮಾಡಬೇಕು. ಓಕೆ, ತಗೋ, ಆನ್ ಮಾಡಿ ನೀನು.
ಅದೆಲ್ಲ ಟ್ರಾನ್ಸ್ಫರ್ ಮಾಡಿ, ನನಗೂ ಗೊತ್ತಿಲ್ಲ.
ಅಲ್ಲ, ಅಮ್ಮನ ಮೊಬೈಲಿಂದ ಇದು ಮಾಡಿ ಎಲ್ಲನೂ.
ಸಿಮ್ ಕಾರ್ಡ್ ಹಾಕಿದ್ರೆ ಟ್ರಾನ್ಸ್ಫರ್ ಆಗುತ್ತಾ?
ಇಲ್ಲ ಇಲ್ಲ, ಆ ಮೊಬೈಲ್ ಇಟ್ಟು ಮೋಸ್ಟ್ಲಿ ಲಾಗಿನ್ ಆಗಿ ಏನೋ ಟ್ರೈ ಮಾಡಬೇಕು.
ಲಾಗಿನ್ ಪಾಸ್ವರ್ಡ್ ಎಲ್ಲ ಗೊತ್ತಿಲ್ಲ ಗುರು.
ಇವು ಕಾಂಟ್ಯಾಕ್ಟ್ಸ್ ಎಲ್ಲ ಇದು ಮಾಡಬೇಕು.
ಸಿಮ್ ಹಾಕಿದ್ರೆ ಬರುತ್ತೆ ಕಾಂಟ್ಯಾಕ್ಟ್ಸು, ಅದೇನು ಪ್ರಾಬ್ಲಮ್ ಇಲ್ಲ.
ಸಿಮ್ ಎಲ್ಲ ಸಿಮ್ಮಲ್ಲೇ ಇರಲ್ಲ.
ನಮ್ಮ ಮಮ್ಮಿ ಫುಲ್ಲು ಊರಿಗೆ ಹೋಗೋದಕ್ಕೆ ಫುಲ್ ರೆಡಿ ಆಗ್ತಾವ್ರೆ. ಪಾರ್ಲರ್ಗೆಲ್ಲ ಹೋಗಿ ನಾನು ಸ್ವಲ್ಪ ಪೆಡಿಕ್ಯೂರು ಮೆನಿಕ್ಯೂರೆಲ್ಲ ಮಾಡಿಸ್ಕೊಳ್ಳಮ್ಮ, ಚೆನ್ನಾಗಿರುತ್ತೆ, ಕೈ ಕಾಲೆಲ್ಲ ರಿಲೀಫ್ ಆಗುತ್ತೆ ಅಂತ ಹೇಳಿದೆ. ಅಮ್ಮ ಫೇಶಿಯಲ್ ಇದೆಲ್ಲ ಅವ್ರಿಗೇನು ಹೊಸ್ದಲ್ಲ, ಅವ್ರ ಏಜಲ್ಲಿದ್ದಾಗ ಇದೆಲ್ಲ ಚೆನ್ನಾಗೇ ಮಾಡಿದ್ದಾರೆ. ಆ್ಯಂಡ್ ಎಲ್ಲ ಪೇರೆಂಟ್ಸು ಅವರು, ನಾನು ಹೇಳೋದೇನೆಂದರೆ ಅವ್ರ ಒಂದು ಏಜಲ್ಲಿ ಅವ್ರು ಎಲ್ಲ ಥರನೂ ಅವ್ರು ಎಂಜಾಯ್ ಮಾಡಿರ್ತಾರೆ. ಆ್ಯಂಡ್ ರೆಸ್ಟ್ ಮಾಡೋ ಏಜಲ್ಲಿ ನಾವು ಸ್ವಲ್ಪ ಇದನ್ನೆಲ್ಲ ಅವರಿಗೆ ಆಫರ್ ಮಾಡಿದಾಗ ಅವರೂ ಖುಷಿ ಪಡ್ತಾರೆ. ಆ್ಯಂಡ್ ನಮ್ಮ ಮಮ್ಮಿಗೆ ಇದೆಲ್ಲ ಏನು ಹೊಸದಲ್ಲ, ಅವ್ರ ಏಜಲ್ಲಿದ್ದಾಗ ನಮ್ಮಪ್ಪ ಎಲ್ಲ ಈ ಥರದಕ್ಕೆಲ್ಲ ಸಖತ್ತು ಎನ್ಕರೇಜ್ ಮಾಡಿದ್ದಾರೆ. ಬಟ್ ಹೋಗ್ತಾ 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 ಅವ್ರಿಗೂ ಗೊತ್ತಲ್ವ, ಸಂಸಾರದ ತಾಪತ್ರೆಗಳಿರುತ್ತಲ್ವ ಒಂದಿಷ್ಟು, ಅಂಥ ಟೈಮಲ್ಲಿ ಇವೆಲ್ಲ ಪಾಪ ಬಿಟ್ಬಿಟ್ಟಿದ್ರು. ನಾನೇನಿಲ್ಲ, ನಮ್ಮ ಮಮ್ಮಿಗೆ ನಿಂಗೆ ಏನು ಇಷ್ಟ ಎಲ್ಲ ಮಾಡಮ್ಮಿ ಅಂತಲೇ ನಾನು ಹೇಳ್ತೀನಿ. ನಾನೇನು ಆ ಥರ ಎಲ್ಲ ನಮ್ಮ ಮನೇಲೇನೂ ಇಲ್ಲ, ಅಯ್ಯೋ ನಿಂಗೆ ಏಜ್ ಆಗಿದೆ ಇವಾಗ ಇದೆಲ್ಲ ಅದೆಲ್ಲ ಏನೂ ಇಲ್ಲ. ನಮ್ಮಮ್ಮಂಗೆ ನಿಂಗೆ ಏನು ಇಷ್ಟ ಆಗುತ್ತೆ ಅದು ಮಾಡು. ಆ್ಯಂಡ್ ನಮ್ಮಮ್ಮ ಏನು ಗೊತ್ತಾ, ಒಂಥರ ಅವ್ರು ಮಾಡ್ರನ್ ಈ ಇದಕ್ಕೆ ಅಡ್ಜಸ್ಟ್ ಆಗಿಬಿಟ್ಟಿದ್ದಾರೆ ಚೆನ್ನಾಗೆ. ಅವ್ರದ್ದು ಏನಿಲ್ಲ ಒಂಥರ ಓಲ್ಡ್ ಮೈಂಡ್ ಸೆಟ್ ಆ ಥರ ಎಲ್ಲ ಏನಿಲ್ಲ, ಅವರು ಆರಾಮ್ಸೆ ಇದ್ದಾರೆ. ನಿಮ್ಮ ಪೇರೆಂಟ್ಸ್ನೂ ಅಷ್ಟೇ, ನೀವು ಯಾವಾಗಾದರೂ ಸುಮ್ಮನೆ ಫ್ರೀ ಆದಾಗ ಕರ್ಕೊಂಡು ಹೋಗಿ. ನಾವೆಲ್ಲ ಪಾರ್ಲರ್ಗಳಿಗೆ ಎಷ್ಟು ಖರ್ಚು ಮಾಡ್ತೀವಲ್ವ, ಬಟ್ ಪೇರೆಂಟ್ಸ್ಗಳು ಯಾವತ್ತೂ ಅದನ್ನು ಬಾಯ್ಬಿಟ್ಟು ಕೇಳಲ್ಲ. ಬಟ್ ನೀವೇ ಅರ್ಥ ಮಾಡಿಕೊಂಡು ಯಾವಾಗಾದ್ರು ಸುಮ್ಮನೆ ಹೀಗೆ ಪೆಡಿಕ್ಯೂರ್ ಮೆನಿಕ್ಯೂರ್ ಆ ಥರ ಮಾಡಿಸಿ, ಅವ್ರಿಗೂ ಚೆನ್ನಾಗಿ ಅನಿಸುತ್ತೆ, ಒಂಥರ ರಿಲ್ಯಾಕ್ಸ್ಡಾಗಿ ಇರ್ತಾರೆ ಮನೆಯಲ್ಲಿ. ಪಾಪ ಯಾವಾಗಲೂ ಕೆಲಸ ಮಾಡ್ತಾ ಇರ್ತಾರಲ್ವ, ಹಾಗಾಗಿ ನಮ್ಮಮ್ಮ ಊರಿಗೆ ಹೋದರು ನನ್ನ ಮಗಳು ಸ್ಟಾರ್ಟ್ ಮಾಡ್ಕೊಂಡ್ಳು ಅಜ್ಜಿ ಬೇಕು ಅಂತ. ಅವಳು ನನ್ನ ಬೇಕಾದ್ರೆ ಬಿಟ್ಟಿರ್ತಾಳೆ, ಸೋಮನ್ ಬೇಕಾದ್ರೆ ಬಿಟ್ಟಿರ್ತಾಳೆ, ನಮ್ಮಮ್ಮನ ಬಿಟ್ಟಿರೋದಿಲ್ಲ ಅವಳು. ಎಲ್ಲಿಗೆ ಹೋಯ್ತೀಯಾ?
ಎಲ್ಲೈತೆ ಮಗ್ನೆ? ಅಜ್ಜಿ ಬತ್ತ ತಡಿ, ಅಂಗಡಿಗೆ ಹೋಗೈತೆ. ಪಾಪ ಏ ಕರ್ಕೊಂಡೋಗ್ರಿ, ಹೊರ ಕರ್ಕೊಂಡೋಗ್ರಿ ಒಂಚೂರು, ಒಂದು ಸ್ವಲ್ಪ ಇಲ್ಲಿ ಮಳೆ ತೋರ್ಸ್ಕೊಂಬರ್ರಿ ಕೆಳಗಡೆ. ಓ ಪಪ್ಪ ಜೊತೆ ಹೋಗು ಅಜ್ಜಿ. ಮತ್ತೇನು ಬೇಕಪ್ಪ? ಮತ್ತೇನು ಬೇಕಪ್ಪ? ಏನು ಬೇಕು? ಹಾಂ, ಅಜ್ಜಿ ಬರುತ್ತೆ. ಮಳೆ ನೋಡ್ಕೊಂಬ ಹೋಗಪ್ಪ, ಮಳೆ ನೋಡ್ಕೊಂಬ. ಏಯ್ ಕರ್ಕೊಂಡೋಗ್ರಿ, ಇಲ್ಲಿ ಬೇಸ್ಮೆಂಟಲ್ಲಿ ನಿಲ್ಸ್ಕೊಂಡು ತೋರಿಸು. ಹೋಗು ಪಪ್ಪ, ಬೈಕ್ ಮೇಲೆ ಕೂರ್ಸ್ಕೊಂಡು ಕರ್ಕೊಂಡು.
ಅಯ್ಯೋ ಅಯ್ಯೋ, ಬರ್ತೈತೆ ಬಾ, ಅಜ್ಜಿ ಊರಿಗೆ ಹೋಗೈತೆ ಬರ್ತೈತೆ.
ಎಷ್ಟು ಸಮಾಧಾನ ಮಾಡಿದ್ರು ಅವಳು ನೈಟೆಲ್ಲನೂ ಎದ್ದು ಎದ್ದು ಅಜ್ಜಿ ಹತ್ರ ಹೋಗಬೇಕು, ಅಜ್ಜಿ ಹತ್ರ ಹೋಗ್ಬೇಕಂತ ತುಂಬ ಹಠ ಮಾಡ್ತಾಯಿದ್ಲು. ಆ್ಯಂಡ್ ನಮ್ಮಮ್ಮನ ಬಿಟ್ಟಿರಲ್ಲ ಅವಳು ಸಾಮಾನ್ಯ, ಯಾಕೆಂದರೆ ಡೈಲಿ ಅವ್ರ ಹತ್ರನೇ ಮಲ್ಕೊಳ್ಳೋದಲ್ವ, ಹಾಗಾಗಿ ಅವಳಿಗೆ ಅದು ಅಟ್ಯಾಚ್ಮೆಂಟು. ಹೆಂಗೋ ಸಮಾಧಾನ ಮಾಡಿ ನೈಟೆಲ್ಲ ಫುಲ್ ನನಗೂ ನಿದ್ದೆ ಇಲ್ಲ, ಸೋಮಗೂ ನಿದ್ದೆ ಇಲ್ಲ, ಅಷ್ಟು ಕಾಟ ಕೊಟ್ಟಿದ್ದಾಳೆ ಅಜ್ಜಿ ಹತ್ರ ಹೋಗ್ಬೇಕಂತ. ಜ್ವರ ಬಂದುಬಿಡ್ತು, ಇಮಿಡಿಯೇಟಾಗಿ ಜ್ವರ ಬಂತು, ಟಾನಿಕ್ ಹಾಕಿ ಮಲಗಿಸಿದ್ವಿ. ಇವಾಗ ನಾನು ಬೆಳಗ್ಗೆ ಎದ್ದು ಇದು ಪಲಾವ್, ಎಂಥ ಪಲಾವ್ ಹೇಳಿ, ನುಗ್ಗೆಕಾಯಿ ಪಲಾವು. ನುಗ್ಗೆಕಾಯಿ ಪಲಾವ್ ಮಾಡಿ ಸೂಪರಾಗಿರೋ ಬ್ರೇಕ್ಫಾಸ್ಟ್ನ ತಿಂತಾಯಿದ್ದೀವಿ. ಒಳ್ಳೆ ನನಗೆ ಪಲಾವ್ ಅಂದರೆ ತುಂಬ ಫೇವ್ರೇಟು. ಅದು ತುಂಬ ಮಸಾಲೆ ಎಲ್ಲ ಇರಬಾರ್ದು, ಈ ಥರ ತುಂಬ ಚೆನ್ನಾಗಿದೆ ಅಕ್ಕಿ ಮಾತ್ರ. ಅಂದರೆ ಅನ್ಪಾಲಿಶ್ಡ್ ರೈಸ್ ಹೇಳ್ತಾರಲ್ಲ ಆ ಥರ, ಅದು ಹೆಲ್ತಿಗೆ ಒಳ್ಳೇದು ಅಂತ ಹೇಳ್ಬಿಟ್ಟು ನಾವು ಕೇಳಿ ಇಸ್ಕೊಂಡಿರೋದು ಅವ್ರ ಹತ್ರ. ಸಖತ್ತಾಗಿದೆ, ಲೆಸ್ ಮಸಾಲ, ತುಂಬ ಚೆನ್ನಾಗಿದೆ. ನನಗೆ ಪಲಾವ್ ಮಸಾಲೆ ಇದ್ದರೆ ಅಷ್ಟು ಲೈಕ್ ಆಗಲ್ಲ, ಈ ಥರ ಇರಬೇಕು. ಇದು ಆ್ಯಕ್ಚುಲಿ ನಮ್ಮಮ್ಮ ಸಖತ್ತಾಗಿ ಮಾಡ್ತಾರೆ. ನಮ್ಮಮ್ಮ ಇವಾಗ ಊರಿಗೆ ಹೋಗಿರೋ ಕಾರಣ ನಾನೇ ಮಾಡ್ಕೊಂಡು ತಿಂತಿದ್ದೀನಿ. ತುಂಬ ಚೆನ್ನಾಗಿದೆ ಗೈಸ್. ಇದ್ರ ರೆಸಿಪಿನ ಮಾಡ್ಕೊಳ್ಳಿಲ್ಲ because ತುಂಬ ಲೇಟಾಗಿ ಹೋಗ್ಬಿಟ್ಟಿತ್ತು. ಮಾಮೂಲಿ ಪಲಾವ್ ಹೆಂಗೆ ಮಾಡ್ತೀರೋ ಅದ್ರ ಜೊತೆ ನುಗ್ಗೆಕಾಯಿ ಹಾಕಿರೋದು ಅಷ್ಟೇ. ಬಟ್ ಮಸಾಲೆ ಮಾತ್ರ ತುಂಬ ಕಮ್ಮಿ ಹಾಕಬೇಕು, ಅದೇ ಸೀಕ್ರೆಟ್ ಪಲಾವ್ಗೆ. ಇದೊಂಥರ ಬೆಸ್ಟ್ ಟೇಸ್ಟ್ ಕೊಡ್ತಾ ಇದೆ ಆ್ಯಕ್ಚುಲಿ. ಬೆಣ್ಣೆ ಥರ ಬೆಂದ್ಬಿಡುತ್ತೆ.
ಮತ್ತು ನೈಟ್ ಡಿನ್ನರಿಗೆ ನಮ್ಮಮ್ಮ ಇದೆಲ್ಲ ಕಾಳು ನೆನೆಸಿ ನೆನೆಸಿ ಇಟ್ಕೊಂಡಿದ್ರು ಫ್ರಿಜ್ಜಲ್ಲಿ. ಅದನ್ನು ಒಂದು ಸ್ವಲ್ಪ ಫುಲ್ಲು ಈ ರೀತಿ ಮೊಳಕೆ ಬಂದಿತ್ತು ಚೆನ್ನಾಗೆ. ಅದನ್ನು ಒಂದು ಸ್ವಲ್ಪ ಉಪ್ಪು ಮತ್ತು 2 ಮೆಣಸಿನ್ಕಾಯಿ ಒಂದೆರಡು ಬೆಳ್ಳುಳ್ಳಿ ಹಾಕ್ಬಿಟ್ಟು ಇದೊಂಥರ ಮಸಾಲೆ ರೊಟ್ಟಿ ಬರುತ್ತಲ್ಲ ಆ ಥರ ಮಾಡ್ಕೊತಿದ್ದೀವಿ. ಏನಂದರೆ ನಮ್ಮ ಮನೇಲಿ ಈ ನಡುವೆ ಅಂತಲೇ ಅಲ್ಲ, ಮುಂಚೆನೂ ಸ್ವಲ್ಪ ರೈಸು ಐಟಮ್ ಸ್ವಲ್ಪ ಜಾಸ್ತಿ ಮಾಡಲ್ಲ ನಾವು, ನಮಗಿಷ್ಟ ಆಗಲ್ಲ ಅಷ್ಟೊಂದು. ನನಗಂತೂ ಆಗೋದೇ ಇಲ್ಲ. ನನಗೆ ರೈಸು ಬೆಳಗ್ಗೆ ತಿಂಡಿಗೆ ಓಕೆ, ಮಧ್ಯಾಹ್ನ ಊಟಕ್ಕೂ ಓಕೆ, ಮತ್ತೆ ನೈಟ್ ಅದನ್ನೇ ತಿನ್ನಬೇಕು ಅಂದರೆ ಆಗಲ್ಲ. ಮುದ್ದೆ ಇರಬೇಕು, ಬೇರೆ ಏನಾದ್ರು ಚಪಾತಿ ಅಂಥದ್ದೇನಾದ್ರು ಆಲ್ಟರ್ನೇಟಿವ್ ಮಾಡಿಕೊಂಡ್ರೆ ಒಂಥರ ಸಮಾಧಾನ ಅನಿಸುತ್ತೆ. ಸೋಮುನು ಅಂತೂ ತಿನ್ನೋದೇ ಇಲ್ಲ, ಅವ್ರು 2 ಟೈಮ್ ಅನ್ನ ಕೊಟ್ಟರು ತಿನ್ನಲ್ಲ. ಮುದ್ದೆ ಬೇಕಾದ್ರೆ 2 ಟೈಮ್ ಕೊಟ್ಟರೆ ತಿಂತಾರೆ. ಅನ್ನ ಬೆಳಗ್ಗೆ ಮಧ್ಯಾಹ್ನ ರಾತ್ರಿ 3 ಟೈಮು ಅನ್ನ ಅಂತಂದರೆ ಅವ್ರಿಗಾಗೋದೇ ಇಲ್ಲ. ನನಗೆ ರೈಸ್ ಐಟಮ್ ಇಷ್ಟ, ಬಟ್ 3 ಹೊತ್ತು ಅದನ್ನೇ ತಿನ್ನಬೇಕು ಅಂದರೆ ಆಗಲ್ಲ. ಆ ಥರ ನಾನು ತಿನ್ನೋದು ಒಂದೇ ಪಲಾವ್ ಒಂದೇ ನಾನು ಆ ಥರ ತಿನ್ನೋದನ್ನು. ನೀವು ಎಷ್ಟು ನಮ್ಮ ಮನೇಲಿ ಪಲಾವ್ ಮಾಡಿದ್ರೆ ದೊಡ್ಡ ಕುಕ್ಕರಲ್ಲಿ ಮಾಡ್ತೀವಿ, because ನಾನು ಅಷ್ಟು ಇಷ್ಟಪಟ್ಟು ತಿಂತೀನಿ ಅದನ್ನು. ಹಾಗಾಗಿ ಇದಕ್ಕೆ ನೋಡಿ, ನೀವು ಯಾವುದೇ ಥರದ್ದು ಮೊಳಕೆ ಕಟ್ಟಿದ ಕಾಳನ್ನು ಕೂಡ ನೀವು ಹಾಕ್ಕೊಂಡು ಈ ರೀತಿ ರುಬ್ಬಿಟ್ಟು ಅದನ್ನು ಹಿಟ್ಟಿಗೆ ಮಿಕ್ಸ್ ಮಾಡಿಕೊಂಡು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಅಂದರೆ ಇದು ಹೆಲ್ತಿಗೂ ಒಳ್ಳೆಯದು. ನಿಮಗೆ ಪಲ್ಯ ಎಲ್ಲ ಮಾಡಿದ್ರೆ ಹಾಗೆ ತಿಂದರೆ ಒಂದು ಸ್ವಲ್ಪ ಡಿಸೆಂಟ್ರಿ ಎಲ್ಲ ಆಗ್ಬೋದಲ್ವ. ಹಾಗಾಗಿ ಈ ಥರ ರೊಟ್ಟಿ ಈ ಥರನೂ ಮಾಡಿಕೊಂಡು ತಿನ್ಬೋದು ಬೇಕಾದರೆ. ನೋಡಿ ಹಿಂಗಾಗತ್ತೆ ಮಿಕ್ಸ್ ಮಾಡಿದ್ರೆ ನೀಟಾಗೆ. ಅರ್ಜೆಂಟಿಗೆ ನಮ್ಮನೇಲಂತೂ ಈ ಥರ ರೊಟ್ಟಿ, ದೋಸೆ, ಚಪಾತಿ ಈ ಥರದ್ದೇ ಆಗೋದು.
ನಾನು ನಾನು
ಏನೇನೇನೇನೇನು ಹೇಳ್ತೀಯ ಹೇಳು. ಹಾಯ್ ಫ್ರೆಂಡ್ಸ್ ಅಂತ.
ಹಾಯ್ ಫ್ರೆಂಡ್ಸ್, ಹೇಗಿದೆ?
ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ?
ಹೇಗಿದೆ?
ನಮ್ಮ ಮನೇಲಿ ಇವತ್ತು ರೊಟ್ಟಿ ರೊಟ್ಟಿ ತಿಂದು ಗಟ್ಟಿಯಾಗಿ.
ಹೊಟ್ಟಿ ತಿನ್ನು ಗಟ್ಟಿಯಾಗಿ. ಏ ಏ ಬತ್ತಕಾಯಿ, ಏ ಏ ಬತ್ತಕಾಯಿ.
ಅದೇನೋ ಅವಳದೇ ಒಂದು ರೈಮ್ಸ್ ಅದು. ಸೊ ಇವಾಗ ರೊಟ್ಟಿ ನೋಡಿ ಈ ಥರ ಬರುತ್ತೆ. ಇದನ್ನು ಮೇಲ್ಗಡೆ ಈ ರೀತಿ ಮುಚ್ಬಿಟ್ಟು ಒಂದು 5-5 ನಿಮಿಷ ಬೇಯಿಸ್ಕೊಂಡ್ರೆ ಸೂಪರಾಗಿರುತ್ತೆ ನಿಜವಾಗ್ಲೂ. ಖಾರ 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 ಖಾರವಾಗಿರುತ್ತೆ. ಅದಕ್ಕೆ ಒಂದು ಸ್ವಲ್ಪ ಬೆಣ್ಣೆ, ಅದಾದಮೇಲೆ ಒಂಚೂರು ಮೊಸರಿಗೆ
ಬೆಂಡೆಕಾಯಿ ತೊಂಡೆಕಾಯಿ.
ಇದನ್ನು ಖಾರದ ಪುಡಿ ಉಪ್ಪು ಹಾಕ್ಕೊಂಡಿದ್ದೀವಿ. ನನಗೆ ರೊಟ್ಟಿಗೆ ಬೆಣ್ಣೆ ಜೊತೆ ತಿನ್ನೋಕೆ ಇಷ್ಟ ಆಗುತ್ತೆ, ಸ್ಪೆಷಲಿ ಈ ಥರ ರಾಗಿ ರೊಟ್ಟಿಗೆ. ನೀವು ಟೇಸ್ಟ್ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಟ್ರೈ ಮಾಡ್ಬೋದು ಮನೇಲಿ ಒಂದ್ಸಲ ಇದನ್ನು.
ಮಮ್ಮಿ ಹೋಗಿ ಮಮ್ಮಿ.
ಆ್ಯಂಡ್ ನೆಕ್ಸ್ಟ್ ಡೇ ಬಂದು ಕಿರಣ್ ಬಂದಿದ್ದ ಮನೆಗೆ. ನಾವೆಲ್ಲ ಫೋರಮ್ ಮಾಲ್ಗೆ ಹೋದ್ವಿ. ಪಾಪುಗೆ ನಾನು ಹೇಳಿದ್ನಲ್ಲ, ನಮ್ಮ ಅಮ್ಮ ಹೋದಾಗಿಂದ ಆಲ್ಮೋಸ್ಟ್ ಜ್ವರ ಬಂದಿದೆ ಅವಳಿಗೆ, ಫುಲ್ಲು ಸುಸ್ತಾಗಿದ್ಲು. ಕಾಲ ಮೇಲೆ ಹಾಕ್ಕೊಂಡು ತೂಗಿ ತೂಗಿ ಸಾಕಾಯಿತು ನನಗೂ. ಹಾಗೆ ಅಲ್ಲೂ ಅಷ್ಟೇ ಮಾಲ್ಗೆ ಹೋದ್ಮೇಲೆ ಈಗ ನಾವು ಬೇರೆ ಕೌಂಟರ್ಗೆ ಎಲ್ಲೂ ಹೋಗೋದೇ ಇಲ್ಲ, ಅಲ್ಲೇ ಕ್ಯಾಲಿಫೋರ್ನಿಯಾ ಬರಿಟೋ ಹತ್ರನೇ ಹೋಗ್ತೀವಿ. ಮತ್ತು ಇನ್ನೊಂದು ಪಕ್ಕದಲ್ಲೇ ಇನ್ನೊಂದು ಕೊರಿಯನ್ ಸ್ಟೋರ್ ಇದೆ, ಅಲ್ಲಿಗೆ ಹೋಗ್ತೀವಿ. ಆ್ಯಂಡ್ the worst ಫುಡ್ಡನ್ನೇ ನಾನು ಟ್ರೈ ಮಾಡಿದ್ದು ಅದು ಕೊರಿಯನ್ ಸ್ಟೋರಲ್ಲಿ, because ಎಲ್ಲ ಅಥೆಂಟಿಕ್ ಅಂತ ಅಂದ್ಕೊಂಡೆ, ಬಟ್ ಅಥೆಂಟಿಕ್ ಇರಲಿಲ್ಲ ಅದು. ಫುಲ್ಲು ಇಂಡಿಯನ್ ಟಚ್ ಕೊಟ್ಟಿದ್ದರು. ಒಂದೇ ನಮ್ಮದೇ ಓನ್ ಮಸಾಲ, ನಮ್ದು ಏನಿರುತ್ತೆ ಆ ಮಸಾಲ ಹಾಕಿ ಮಿಕ್ಸ್ ಮಾಡಿದರು. ಅದು ಅದಕ್ಕೆ ಸೂಟ್ ಆಗಲ್ಲ ಆ ಫುಡ್ಗೆ ಆ ರೀತಿ. ಬಟ್ ನೋಡಿ ನಮ್ಮ ಬೆಂಗಳೂರು ಹೆಂಗೆ ಕಾಣುತ್ತೆ. ನಾವು ಇವತ್ತು ಔಟ್ಸೈಡ್ ಕೂತ್ಕೊಂಡಿದ್ವಿ ಮಾಲಲ್ಲಿ ಆಯಿತಾ, ತುಂಬ ಚೆನ್ನಾಗಿತ್ತು. ನಂತರ ಬಾಲ್ಕನಿ ಥರ ಮಾಡಿದ್ದಾರೆ, ಸಖತ್ತಾಗಿತ್ತು ನೋಡಿ ವ್ಯೂ ಹೆಂಗಿದೆ. ಇದು ಫುಲ್ಲು ನಮ್ಮ ಏರಿಯಾ, ನಾವಿದ್ದೀವಲ್ಲ ನಮ್ಮ ಕಂಪ್ಲೀಟ್ ಸರೌಂಡಿಂಗ್ ಇದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಎಷ್ಟು ದೂರದಿಂದ ಝೂಮ್ ಹಾಕಿದ್ದೀನಿ ನೋಡಿ. ಈ ಬಿಲ್ಡಿಂಗ್ ಆ್ಯಕ್ಚುಲಿ ಬಂದು ಎಲ್ಲೋ ವಿಜಯನಗರ ಹತ್ರ ಇರೋದು, ಅಲ್ಲಿಗೆ ಝೂಮ್ ಹಾಕಿದ್ದೀನಿ. ಒಂದು ಏರಿಯಾಯಿಂದ ಆಲ್ಮೋಸ್ಟ್ ಒಂದು 10 ಏರಿಯಾ ಆದಮೇಲೆ ಇರೋವಂಥ ಒಂದು ಏರಿಯಾಗೆ ಝೂಮ್ ಹಾಕಿದ್ದೀನಿ. ಎಲ್ಲರೂ ಐಫೋನ್ 17 Pro ಮ್ಯಾಕ್ಸಿಗೆ ಬಿದ್ದಿದ್ರು ಜನ ಅವತ್ತು. ಲಾಂಚ್ ಮಾಡಿದ್ದಾರೆ, 1,45,000 ಏನೋ ಪ್ರೈಸ್ ಕೋಟ್ ಮಾಡಿದರು. I guess GST ಇವತ್ತಿನ ಚೇಂಜ್ ಆಗುತ್ತೆ, 22nd change applicable ಆಗುತ್ತೆ. ಚೇಂಜ್ ಆಗಬೇಕು, ಪ್ರೈಸ್ ಲಿಸ್ಟೆಲ್ಲ ಬೇರೆ ಚೇಂಜ್ ಆಗಬೇಕು. ಬೇರೆ ಬೇರೆದೆಲ್ಲ ನೋಡ್ತಾ ಇದ್ವಿ ಹಂಗೆ ಯಾವ್ಯಾವ ಫೋನ್ ಚೆನ್ನಾಗಿದೆ ಅಂತ. ನಿಜವಾಗ್ಲೂ ಹೇಳ್ತೀನಿ, ಕ್ಯಾಮ್ರಾ ವೈಸ್ ನೀವು ತೊಗೊಂಡ್ರೆ ಐಫೋನ್ಗಿಂತನೂ the best ಫೋನ್ಗಳು ಎಷ್ಟೊಂದಿದೆ. ಬಟ್ ನಾವು ಅದನ್ನು ಎಕ್ಸ್ಪ್ಲೋರ್ ಮಾಡೋಕ್ಕೆ ಹೋಗ್ತಾ ಇಲ್ಲ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಕಮ್ಮಿ ಪ್ರೈಸ್ಗೆ ತುಂಬ ಒಳ್ಳೊಳ್ಳೆ ಕ್ಯಾಮ್ರಾ ಇರುವಂಥ ಎಷ್ಟೋ ಫೋನ್ಗಳಿದೆ. ನಾವು ಯಾರೂ ಅದನ್ನು ತಲೆನೇ ಕೆಡ್ಸ್ಕೊಂಡಿಲ್ಲ, ಬರೀ ಐಫೋನ್ ಐಫೋನ್ ಅಂತ ಹೇಳ್ತೀವಷ್ಟೇ. ಆ ಒಂದು ಐಫೋನ್ 17 Pro ಮ್ಯಾಕ್ಸ್ಗೆ I ಸ್ಟೋರ್ಗೆ ಹೋಗಿರಲಿಲ್ಲ, ನಾವು ರಿಲಯನ್ಸ್ ಸ್ಟೋರಿಗೆ ಹೋದ್ವಾ. ಒಳ್ಳೆ ಜನ ಫುಲ್ಲು ತುಂಬ್ಕೊಂಡಿದ್ರು, ಒಬ್ಬರು ಬೈ ಮಾಡ್ತಾ ಇರಲಿಲ್ಲ, ಬಟ್ ಸುಮ್ಮನೆ ನೋಡೋಕೆ ಬಂದಿದ್ರು ಅಷ್ಟೇ. ಹಾಗಾಗಿ ನಾವು ಅಷ್ಟೊಂದು ರಶ್ ಇತ್ತಲ್ಲ, ಐ ಸ್ಟೋರ್ಗೆ ಹೋಗ್ಬಿಟ್ಟು ನೋಡೋಣ ಬಿಡು ಅಂತ ಹೇಳ್ಬಿಟ್ಟು ಸುಮ್ಮನೆ ಆದ್ವಿ. ಎನಿವೇಸ್ ನನಗೆ ಪ್ಲ್ಯಾನ್ ಇರೋದಿನ್ನ 2 months ಆದಮೇಲೆ ತೊಗೋಬೇಕಂತ. I mean ನಮ್ಮದು ನವೆಂಬರ್ಗೆ ಆ್ಯನಿವರ್ಸರಿ ಬರುತ್ತೆ, ಆ ಟೈಮಲ್ಲಿ ತೊಗೋಬೇಕಂತ ಇರೋದು. ಮತ್ತು ಇವತ್ತು ಕೊರಿಯನ್ ಸ್ಟೋರಿಗೆ ಬಂದಿದ್ವಿ. ನನ್ನ ಮಗಳು ಡೈರೆಕ್ಟಾಗಿ ನೋಡ್ಬಿಟ್ಲಲ್ಲ, ಡೈರೆಕ್ಟಾಗಿ ನೋಡಿ ತೊಗೋಬೇಕು ತೊಗೋಬೇಕು, ಅದು ಬೇಕು ಇದು ಬೇಕು ಎಲ್ಲ ಬೇಕು ಬೇಕು ಅಂತಂದ್ಲು. ಆ್ಯಂಡ್ ಇವಾಗ ತೊಗೊಂಡು ಹೋಗ್ತಾ ಇದ್ದೀವಿ ಸುಮ್ಮನೆ. ನಾವಿವಾಗ ಒಂದು ಮಿನಿ ಫ್ಯಾನ್ ನೋಡಿದೆ, ತುಂಬ ಚೆನ್ನಾಗಿತ್ತು, ಒಂಥರ ಕ್ಯೂಟಾಗಿತ್ತು. ಅದೇ ಇಲ್ಲಿ ಬಂದರೆ ಏನು ಗೊತ್ತಾ, ಒಂದು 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 ಅಂತ ಐಟಮ್ಸ್ಗಳು ನೋಡ್ತಾ ಇರ್ತೀವಿ. ಆ್ಯಂಡ್ you know what, ಮಾಲಲ್ಲೆಲ್ಲ shopping ಮಾಡೋದು it's very very expensive. ಅದು ಮಾತ್ರ ನಾನು ಹೇಳಬಲ್ಲೆ. ಯಾವಾಗಲೂ ಅಷ್ಟೇ, ಸುಮ್ಮನೆ ಹೋಗ್ತೀವಿ ಅಷ್ಟೇ. ನಾನು, ಪಾಪು, ಸೋಮು 3 ಜನ ಸುಮ್ಮನೆ ಹಿಂಗೆ ಹೋಗಿ ಹಿಂಗೆ ಮಾಲ್ಗೆ ಸುಮ್ಮನೆ ನೋಡ್ಕೊಂಡು ಸುತ್ಕೊಂಬರೋಣ ಅಂತ ಹೋಗ್ತೀವಿ ಅಷ್ಟೇ. ಒಂದು ಸರಿ ಹೋದರೆ 5,000 ರೂಪಾಯಿ ಫಿನಿಷ್ ಮಾಡ್ಕೊಂಡು ಬಂದಿರ್ತೀವಿ. ಅದು ಏನು ತೊಗೋತೀವಿ, ಅದು ಏನು ಮಾಡ್ತೀವಿ ಅನ್ನೋದೇ ಅರ್ಥನೇ ಆಗಲ್ಲ. ಏನು ಬಟ್ಟೆಗಳು ನಾವೇನು ಅಷ್ಟೊಂದೇನು ಹೆವಿಯಾಗಿ ಇಲ್ಲೇನು ಶಾಪಿಂಗ್ ಮಾಡಲ್ಲ, ಬಟ್ ಸುಮ್ಮನೆ ಹಿಂಗೆ ಒಂದು ಸರಿ ಹಿಂಗೆ ಒಳಗೋಗಿ ಬಂದರೆ 5,000 ಬಿಲ್ ಮಾಡ್ಕೊಂಡು ಬಂದಿರ್ತೀವಿ. ಆ ಥರ ಒಂದು ಕತೆ.
ಅದಾದಮೇಲೆ ಇಲ್ಲಿ ನೋಡಿ, ನಮ್ಮ ಅಪ್ಪಂಗೆ ಎಡೆ ಹಾಕಿರೋದು. ಪಿತೃಪಕ್ಷ ಮಾಡಿದಾರಲ್ವ, ಆವಾಗ ನಮ್ಮಮ್ಮ ವೀಡಿಯೋ ಕಾಲ್ ಮಾಡಿದರು ನನಗೆ, ನೋಡು ನೀನು ಕೈ ಮುಕ್ಕೋ ಇಲ್ಲಿಂದ ಅಂತ ಹೇಳಿಬಿಟ್ಟು. ನಮ್ಮಪ್ಪ ಬಂದು ತುಂಬ ಫುಡ್ಡಿ, ಅವ್ರಿಗೆ ಏನೇನು ಬೇಕು ಎಲ್ಲದನ್ನು ಇಟ್ಟು ಚೆನ್ನಾಗಿ ಪೂಜೆ ಮಾಡಿದ್ದಾರೆ. ಸೊ ನಾನು ಏನಿದ್ದೀನಿ, ನಮ್ಮಪ್ಪ ಏನಿದ್ದಾರೆ ಅದ್ರ ತದ್ರೂಪ ನಾನು ನಿಜವಾಗ್ಲೂ ಹೇಳ್ಬೇಕಂದ್ರೆ. ಅವ್ರು ಹೆಂಗೆ, ಅವ್ರ ಬುದ್ಧಿ ಹೆಂಗಿತ್ತೋ ಅದೇ ಥರನೇ ನಾನು ಇರೋದು, ಸೇಮ್ ಟು ಸೇಮು. ಏನೂ ಯಾವ ವಿಷಯದಲ್ಲೂ ಬಿಟ್ಕೊಟ್ಟಿಲ್ಲ ಅಂತ ಅನಿಸುತ್ತೆ. ಕೋಪ ಆಗಲಿ ಇನ್ನೊಂದಾಗಲಿ ಪ್ರತಿಯೊಂದು ಫುಡ್ ವಿಷಯದಲ್ಲಾಗಲಿ ಎಲ್ಲ ನಾನು ಅವ್ರ ಥರನೇ ಇರೋದು ಸೇಮು.
ಅಷ್ಟೇ ಗಾಯ್ಸ್, ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಹೊಸ ಬ್ರ್ಯಾಂಡ್ ನ್ಯೂ ವೀಡಿಯೋ ಜೊತೆ ನಾನು ನಿಮಗೆ ನಾಳೆ ಸಿಗ್ತೀನಿ.
ಕಾಯಿ ಮುತ್ತು, ಕಾಯಿ ಮುತ್ತು, ಕಾಯಿ ಮುತ್ತು, ಕಾಯಿ.
ಅಲ್ಲಿವರೆಗೂ tata and bye bye madam.